ಯೇಸುವಿಗೆ ಸ್ತೋತ್ರ. ಇಂದು 12 Sep 2025. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದ 19ನೇ ವಾಕ್ಯ. ಪುರುಷರೇ, ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ, ಅವರಿಗೆ ನಿಷ್ಠುರವಾಗಬೇಡಿರಿ. ಈ ಆಜ್ಞೆಯನ್ನು ಪೌಲನು ಎಫೆಸ ಪತ್ರಿಕೆಯಲ್ಲಿ ವಿವರಿಸಿ ಬರೆದಿರುವಂಥದ್ದು. ಪುರುಷರೇ, ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಪ್ರಕಾರವೇ ನಿಮ್ಮ ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ಆತನು ಅದನ್ನು ಪ್ರತಿಷ್ಠೆಪಡಿಸುವುದಕ್ಕಾಗಿ ತನ್ನನ್ನು ಒಪ್ಪಿಸಿಕೊಟ್ಟನು. ಅದನ್ನು ಕಳಂಕ, ಸುಕ್ಕು ಮುಂತಾದದ್ದೊಂದು ಇಲ್ಲದ ಕನ್ನಿಕೆಯು ಎಂಬಂತೆ ಪರಿಶುದ್ಧವೂ ನಿರ್ದೋಷವೂ ಮಹಿಮೆಯುಳ್ಳದ್ದು ಆಗಿರುವ ಸಭೆಯನ್ನಾಗಿ ತನ್ನೆದುರಿನಲ್ಲಿ ನಿಲ್ಲಿಸಿಕೊಳ್ಳಬೇಕೆಂದು ವಾಕ್ಯೋಪದೇಶ ಸಹಿತವಾದ ಜಲಸ್ನಾನ ಮಾಡಿಸಿ ಶುದ್ಧ ಮಾಡಿದನು. ಹಾಗೆಯೇ ಪುರುಷರು ಸಹ ಸ್ವಂತ ಶರೀರವನ್ನು ಪ್ರೀತಿಸಿಕೊಳ್ಳುವ ಪ್ರಕಾರವೇ ತಮ್ಮ ಹೆಂಡತಿಯರನ್ನು ಪ್ರೀತಿಸುವ ಹಂಗಿನವರಾಗಿದ್ದಾರೆ. ಎಫೆಸ ಪತ್ರಿಕೆ 5ನೇ ಅಧ್ಯಾಯ 25ರಿಂದ 28 ವಾಕ್ಯ. ಸಭೆಯ ಅಥವಾ ದೇವರ ಮಕ್ಕಳ ನಿರಂತರವಾದ ವೈಫಲ್ಯತೆಗಳ ನಡುವೆಯೂ ಕ್ರಿಸ್ತನು ತನ್ನ ನಿರಂತರವಾದ ಕೃಪೆ, ಅಂದರೆ ದೇವರ ಅನುಗ್ರಹ, ಅರ್ಹತೆ ಇಲ್ಲದ ಜಾಗದಲ್ಲಿ ದೇವರು ತೋರಿಸಿದ ದಯೆ ಮತ್ತು ಆತನ ಕ್ಷಮಾಪಣೆಯ ಮನೋಭಾವದಿಂದ ಸಭೆಯನ್ನು ಪ್ರೀತಿಸಿದ್ದರ ಫಲವಾಗಿ ಸಭೆಯು ಎಂದಿಗೂ ಆತನಿಗೆ ಒಂದು ಕಹಿಯಾದ ಅನುಭವವಾಗಿರಲಿಲ್ಲ. ಪೌಲನು ಈ ಪತ್ರಿಕೆಯ ಬರವಣಿಗೆಯ ಮೂಲಕ ಪುರುಷರಿಗೆ ಅಥವಾ ಗಂಡಂದಿರಿಗೆ ಕೊಡುವ ಎರಡು ಆಜ್ಞೆಗಳನ್ನು ನಾವು ನೋಡುತ್ತೇವೆ. ಒಂದು, ಪುರುಷರೇ ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ. ಇಲ್ಲಿ ಉಪಯೋಗಿಸಿರುವ ಗ್ರೀಕ್ ಪದ ಅಗಾಪತೆ, you love. ಅಗಾಪತೆ ಪದವು ನಿರಂತರ ಕ್ರಿಯೆಯನ್ನು ಸೂಚಿಸುವ ಪದವಾಗಿದೆ. ಅರ್ಥ, ಪುರುಷರೇ ನಿಮ್ಮ ಹೆಂಡತಿಯರನ್ನು ನಿರಂತರವಾಗಿ ಪ್ರೀತಿಸುವಂತವರಾಗಿರ್ರಿ ಎಂಬುದಾಗಿ. ಈ ಪ್ರೀತಿಯು ಮನೋವಿಕಾರದಿಂದಾಗಲಿ, ಭಾವೋದ್ರೇಕದಿಂದಾಗಲಿ ಅಥವಾ ಯಾವುದೇ ಭಾವನೆಯಿಂದಾಗಲಿ ಉಂಟಾಗುವಂಥದ್ದಲ್ಲ. ಅಗಾಪತೆ ಪ್ರೀತಿಯು ಒಡಂಬಡಿಕೆಯ ಪ್ರೀತಿಯಾಗಿದೆ. ಒಡಂಬಡಿಕೆಯ ಪ್ರೀತಿಯು ಸ್ವಯಂ ತ್ಯಾಗಗಳ ಪ್ರೀತಿಯಾಗಿದ್ದು ಅದು ಆಳವಾದ ಪ್ರೀತಿಯನ್ನು ಒಳಗೊಂಡಿರುವಂಥದ್ದಾಗಿದೆ. 1 ಪೇತ್ರ 3:7 ಪೇತ್ರನು ಬರೆದಿರುವಂಥದ್ದು, ಪುರುಷರೇ, ಸ್ತ್ರೀಯು ಪುರುಷರಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗೆತನ ಮಾಡಿರಿ. ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆಗಳಿಗೆ ಅಡ್ಡಿ ಇರುವುದಿಲ್ಲ. ಇಲ್ಲಿ ಪೇತ್ರನು ತನ್ನ ಪತ್ರಿಕೆಯ ಬರವಣಿಗೆಯ ಮೂಲಕ ಗಂಡಂದಿರಿಗೆ ಪ್ರಬೋಧಿಸಿರುವಂಥದ್ದು, ಗಂಡಂದಿರು ತಮ್ಮ ತಮ್ಮ ಹೆಂಡತಿಯ ಆಧ್ಯಾತ್ಮಿಕ, ಭಾವನಾತ್ಮಕ ಹಾಗೂ ದೈಹಿಕ ಅಗತ್ಯತೆಗಳನ್ನು ಅರ್ಥ ಮಾಡಿಕೊಂಡು ಅವರನ್ನು ಪ್ರೀತಿಸಬೇಕು. ಇಂದು ಕ್ರೈಸ್ತತ್ವದಲ್ಲಿ ಕಾಣಸಿಗುವ ಅತ್ಯಂತ ಖೇದಕರವಾದ ಸಂಗತಿ ಅನ್ನುವಂಥದ್ದು, ಪುರುಷನಾದವನು ಅಥವಾ ಗಂಡನಾದವನು ಕುಟುಂಬದ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವುದರ ಬದಲಾಗಿ ಕೆಲಸ ವ್ಯಾಪಾರದ ಹೆಸರನ್ನು ಹೇಳಿ ಆಧ್ಯಾತ್ಮಿಕತೆಯ ಜವಾಬ್ದಾರಿಯಿಂದ ನುಣುಚಿಕೊಂಡು ಜವಾಬ್ದಾರಿಯನ್ನು ಹೆಂಡತಿಗೆ ವಹಿಸಿರುವಂಥದ್ದು. ಗಂಡಂದಿರು ತಮ್ಮ ಹೆಂಡತಿಯರನ್ನು ಗೌರವದಿಂದ ನಡೆಸಿಕೊಳ್ಳದೆ ಹೋದರೆ ಅಥವಾ ಪ್ರೀತಿಸದೆ ಹೋದರೆ ಅವರ ಆಧ್ಯಾತ್ಮಿಕತೆ ಸರಿಯಾದ ಪಥದಲ್ಲಿ ಇರುವಂಥದ್ದಲ್ಲವಾಗಿದೆ. ಪೌಲನು ಗಂಡಂದಿರಿಗೆ ಕೊಟ್ಟಿರುವ ಎರಡನೇ ಆಜ್ಞೆ ನಿಷ್ಠುರರಾಗಬೇಡಿರಿ. ಇಲ್ಲಿ ಉಪಯೋಗಿಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಪಿಕರೇನಸೈ. ಅರ್ಥ ವೈವಾಹಿಕ ಜೀವಿತದ ಐಕ್ಯತೆಯನ್ನು ನಾಶ ಮಾಡುವ ಅಸಮಾಧಾನದ ಸಂಗತಿಗಳನ್ನು ತೆಗೆದುಹಾಕುವುದು. ಇಬ್ರಿಯ ಪತ್ರಿಕೆ 12ನೇ ಅಧ್ಯಾಯದ 15ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರನಾಗಲಿ ಏಸಾವನಂತ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗರೂಕತೆಯಿಂದ ನೋಡಿಕೊಳ್ಳಿರಿ. ಪೌಲನು ಗಂಡಂದಿರಿಗೆ ಹೇಳಿರುವಂಥದ್ದು, ನಿಮ್ಮ ವೈವಾಹಿಕ ಜೀವಿತದ ಐಕ್ಯತೆಯನ್ನು ಹಾಳುಗೆಡುವ ಎಲ್ಲ ವಿಷ ಬೇರುಗಳನ್ನು ಕಿತ್ತು ಹಾಕಿ. ಆಡುಭಾಷೆಯಲ್ಲಿ ಹೇಳುವುದಾದರೆ, ಕುಟುಂಬದ ಐಕ್ಯತೆಯನ್ನು ನಾಶ ಮಾಡುವುದಕ್ಕೆ ಉಳಿ ಹಿಂಡುವ ಎಲ್ಲ ವಿಧವಾದಂತಹ ಅನುಭವಗಳನ್ನು, ಕಹಿಯನ್ನು ಮನಸ್ಸಿನಿಂದ ಕಿತ್ತು ಹಾಕಿ ನಿಮ್ಮ ವೈವಾಹಿಕ ಜೀವಿತ ದೈವಿಕ ಪಥದಲ್ಲಿ ಸಾಗಬೇಕಾದರೆ ನೀವು ಕುಟುಂಬದಲ್ಲಿ ಪ್ರೀತಿಯ ನಾಯಕತ್ವವನ್ನು ನಿಭಾಯಿಸಬೇಕು ಎಂಬುದಾಗಿ. ಗಂಡನು ಹೆಂಡತಿಯನ್ನು ಪ್ರೀತಿಯ ಅಧಿಕಾರದಿಂದ ಸಂತೋಷಪಡಿಸುವುದಾದರೆ ಹೆಂಡತಿಯು ಗಂಡನನ್ನು ಪ್ರೀತಿಯ ಅಧೀನದಿಂದ ಸಂತೋಷಪಡಿಸುವಂತವಳಾಗಿರುತ್ತಾಳೆ. ಪ್ರಿಯರೇ, ಇದು ಕ್ರೈಸ್ತತ್ವದ ಮಾದರಿ, ಇದು ನಮ್ಮ ಜೀವಿತದ ಮಾದರಿ. ಇದನ್ನು ಬದಿಗೊತ್ತಿ ಒಂದು ಕ್ರೈಸ್ತ ಜೀವಿತವನ್ನು ಜೀವಿಸಲು ಸಾಧ್ಯವಿಲ್ಲ ಎಂಬುದನ್ನು ಮರೆಯಬೇಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.